ಹಾಯ್ ಹಲೋ ಸ್ನೇಹಿತರೆ, welcome back to my channel. August 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇದೆ. ಹಬ್ಬದ ದಿನ ನಾವು ಅಷ್ಟದಳ ಲಕ್ಷ್ಮೀ ಪದ್ಮ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು, ಹಾಗೆಯೇ ಕಳಸ ಸ್ಥಾಪನೆಗೆ ಯಾವೆಲ್ಲ ದೈವಿಕ ವಸ್ತುಗಳನ್ನು ಕಳಸದಲ್ಲಿ ಹಾಕಿ ಕಳಸ ಸ್ಥಾಪನೆಯನ್ನು ಮಾಡಬೇಕು, ಎಷ್ಟು ವೀಳ್ಯದೆಲೆಯನ್ನು ಇಡಬೇಕು, ವಿಸರ್ಜನೆ ಆದ ನಂತರ ವೀಳ್ಯದೆಲೆಯನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತ್ ಹಬ್ಬದ ದಿನ ಮುಟ್ಟಾದರೆ, ಅಂದರೆ ಪೀರಿಯಡ್ಸ್ ಆದರೆ ಯಾವ ದಿನ ನೀವು ನೆಕ್ಸ್ಟ್ ಹಬ್ಬವನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತೀರಿ. ಅಕಸ್ಮಾತ್ ನೀವೇನಾದರೂ ಪೀರಿಯಡ್ಸ್ ಆಗಿದ್ರು ಅಥವಾ ಯಾರಾದರೂ ತೀರೋಗಿದ್ರು, ಮುಟ್ಟಿತ್ತು ಅನ್ನುವ ಸಮಯದಲ್ಲಿ ನೀವು ಮೂರನೇ ಶುಕ್ರವಾರ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದು. ಇನ್ನು ನಾಲ್ಕನೇ ಶುಕ್ರವಾರ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬಹುದು. ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆಯನ್ನು ಕೆಲವರು ದೇವ್ರ ಮನೇಲೂ ಕೂಡ ಮಾಡ್ತಾರೆ, ಇನ್ನು ಕೆಲವರು ಹಾಲಲ್ಲಿ ಕೂಡ ಮಾಡ್ತಾರೆ. ನೀವು ಎಲ್ಲಿ ಕಳಸ ಸ್ಥಾಪನೆ ಮಾಡ್ತೀರಾ ಆ ಜಾಗವನ್ನು ನೀವು ಗೋಮೂತ್ರ ಹಾಕ್ಕೊಂಡು ಆ ಜಾಗವನ್ನೆಲ್ಲ ಸ್ವಚ್ಛಗೊಳಿಸ್ಬೇಕಾಗತ್ತೆ. ಅಕಸ್ಮಾತ್ ಗೋಮೂತ್ರ ಇಲ್ಲ ಅನ್ನೋರು ಅರಿಶಿಣದ ನೀರನ್ನು ಹಾಕಿ ಆ ಜಾಗವನ್ನು ಪೂರ್ತಿಯಾಗಿ ಶುಚಿಗೊಳಿಸ್ಬೇಕಾಗತ್ತೆ. ನಾವು ವರಮಹಾಲಕ್ಷ್ಮಿಯನ್ನು ನಾವು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ನಾವು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ನಂತರ ಅಕ್ಕಿ ಹಿಟ್ಟಿನಿಂದ ನಾವು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಬೇಕು. ಒಂದು ಮಣೆ ಅಥವಾ ಚೇರ್ ಹಾಕಿ ಅಥವಾ ಟೇಬಲನ್ನು ರೆಡಿ ಮಾಡಿರ್ತೀರ, ಅದರ ಮೇಲೆ ನೀವು ಈ ರೀತಿಯಾಗಿ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೆ ಅರಿಶಿಣ ಕುಂಕುಮವನ್ನು ಪೂರ್ತಿಯಾಗಿ ಈ ರೀತಿಯಾಗಿ ಹಚ್ಕೊಬೇಕಾಗತ್ತೆ. ನಂತರ ಮಧ್ಯದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಕೂಡ ಹಾಕಬೇಕು. ನಂತರ ನೀವು ಒಂದು ಬೆಳ್ಳಿ ತಟ್ಟೆ ಅಥವಾ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ಈ ಮೂರು ತಟ್ಟೆಯಲ್ಲಿ ಯಾವ ತಟ್ಟೆ ಆದರೂ ಪರವಾಗಿಲ್ಲ, ತಗೊಂಡು ಅದರ ಮೇಲೆ ಶ್ರೀಮ್ ಅಂತ ನಿಮ್ಮ ರಿಂಗ್ ಫಿಂಗರಲ್ಲಿ ಶ್ರೀಮ್ ಅಂತ ಬರಿಬೇಕು. ಅದನ್ನ ಶ್ರೀಮ್ ಅಂತ ಬರೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನೀವು ಇಲ್ಲಿ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಕಳಸದ ಚೆಂಬು ಕೂಡ ನೀವು ತಾಮ್ರದ್ದು ಅಥವಾ ಹಿತ್ತಾಳಿದು ಅಥವಾ ಬೆಳ್ಳಿ ಚೆಂಬಿದ್ರೆ ಬೆಳ್ಳಿ ಚೆಂಬು ಕೂಡ ತೊಗೊಬೋದು. ನಾನಿಲ್ಲಿ ಬೆಳ್ಳಿ ಚೆಂಬು ಹಾಗೆಯೇ ಬೆಳ್ಳಿ ತಟ್ಟೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಈ ನೀವು ಬೆಳ್ಳಿ ಚೆಂಬನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ತೊಗೊಬೇಕಾಗತ್ತೆ. ಹಾಗೆಯೇ ಅದರ ಒಳಗಡೆ ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಒಂದು ಚಿಟಿಕೆ ಆಗಷ್ಟು ಕುಂಕುಮವನ್ನು ಹಾಕಿ, ಅರಿಶಿನ ಕುಂಕುಮ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಯಾಕೆಂದರೆ ನಾವು ಲಾಸ್ಟಲ್ಲಿ ಅದನ್ನು ವಿಸರ್ಜನೆ ಮಾಡುವ ಸಮಯದಲ್ಲಿ ತೀರ್ಥವಾಗಿ ಅದನ್ನು ತೊಗೊಬೇಕಾಗತ್ತೆ. ಅದಕ್ಕೋಸ್ಕರ ಆದಷ್ಟು ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಒಂದು ಚಿಟಿಕೆ ಆಗಷ್ಟು ಕುಂಕುಮ, ಹಾಗೆಯೇ ಅಕ್ಷತೆ ಮತ್ತು ಜಾವತ್ ಪೌಡರ್ ಹಾಕೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಮತ್ತು ಅದರಲ್ಲಿ ಕಳಸದಲ್ಲಿ ಇನ್ಯಾವೆಲ್ಲ ವಸ್ತುಗಳು ಹಾಕಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಕಳಸ ಸ್ಥಾಪನೆಗೆ ನಾವು ಯಾವಾಗ ಮಾಂಗಲ್ಯ ಅಂದರೆ ಅರಿಶಿಣದ ಕೊಂಬನ್ನು ಕಟ್ಟಬೇಕಾಗತ್ತೆ. ಅರಿಶಿಣದ ವೈಟ್ ದಾರವನ್ನು ನೀವು ಅರಿಶಿಣದ ದಾರವನ್ನು ಮಾಡಿಕೊಂಡು 9 ಎಳೆ ದಾರವನ್ನು ತಗೊಂಡು ನೀವು ಅದಕ್ಕೆ ಒಂದು ಚೆನ್ನಾಗಿರುವಂಥ ಅರಿಶಿಣದ ಕೊಂಬನ್ನು ಕಟ್ಟಿ ನೀವು ಅದನ್ನು ಕಳಸದ ಕಟ್ಟೆ ನೋಡಿ, ನಾನು ಕಳಸಕ್ಕೆ ಇಲ್ಲಿ ಕಟ್ತಾ ಇದ್ದೀನಲ್ಲ, ಈ ರೀತಿಯಾಗಿ ನೀವು ಕಟ್ಟಬೇಕಾಗತ್ತೆ.
ನಂತರ ಕಳಸದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಸ್ತುಗಳು ದೈವಿಕ ವಸ್ತುಗಳು ಅಂತಂದರೆ ಕಳಸದಲ್ಲಿ ಸ್ಥಾಪನೆ ಮಾಡೋದಕ್ಕೋಸ್ಕರ ಇಷ್ಟು ವಸ್ತುಗಳನ್ನು ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಕಳಸದಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಚಿನ್ನದ ಕಾಯಿನ್ ಒಂದು ತೊಗೊಂಡಿದ್ದೀನಿ, ಹಾಗೆಯೇ ಬೆಳ್ಳಿಯ ಕಾಯಿನ್ ಒಂದು ತೊಗೊಂಡಿದ್ದೀನಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಚಿನ್ನದ ನಾಣ್ಯ ಹಾಗೆಯೇ ಬೆಳ್ಳಿ ನಾಣ್ಯ ಇಲ್ಲ ಅನ್ನೋರು ನೀವು ಬೆಳ್ಳಿದು ಬೇಕು ಅಂದರೆ ಕಾಲುಂಗುರ ಕೂಡ ಹಾಕಬೋದು. ಇನ್ನು ಚಿನ್ನದ ನಾಣ್ಯ ಇಲ್ಲ ಅನ್ನೋರು ಮೂಗ್ಬಟ್ಟು ಅಥವಾ ಓಲೆ ಯಾವುದಿದ್ರೂ ಕೂಡ ನೀವು ಹಾಕಬೋದು. ಅದ್ರ ಜೊತೆ ಲಾವಂಚದ ಬೇರನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ಎಲ್ಲ ವಸ್ತುಗಳನ್ನು ಆರು ಆರೇ ಹಾಕಿದ್ದೀನಿ. ಅಂದರೆ ಲಕ್ಷ್ಮೀ ಸ್ವರೂಪ ಅಂದರೆ ಶುಕ್ರನ ಸಂಕೇತ 6, ಹಾಗಾಗಿ ಕಮಲದ ಬೀಜವನ್ನು 6 ಹಾಕಿದ್ದೀನಿ. ಹಾಗೆಯೇ ಗೋಮತಿ ಚಕ್ರಗಳನ್ನು ಕೂಡ ನಾನಿಲ್ಲಿ 6 ಸಂಖ್ಯೆಯಲ್ಲಿ ತೊಗೊಂಡಿದ್ದೀನಿ. 6 ಕವಡೆಗಳನ್ನು ತೊಗೊಂಡಿದ್ದೀನಿ. ಇದು ಕೂಡ ಯೆಲ್ಲೋ ಕಲರ್ ಇರುವಂಥ ಕವಡೆಗಳನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ 6 ಗುಲಗಂಜಿಯನ್ನು ತೊಗೊಂಡಿದ್ದೀನಿ, ಒಂದು ಅಡಿಕೆ ಬಟ್ಲನ್ನು ತೊಗೊಂಡಿದ್ದೀನಿ, ಅದ್ರ ಜೊತೆ 6 ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ, 6 ಲವಂಗವನ್ನು ತೊಗೊಂಡಿದ್ದೀನಿ. ಇಷ್ಟು ವಸ್ತುಗಳು ಮತ್ತು 6 ಬಾದಾಮಿಯನ್ನು ಕೂಡ ತೊಗೊಂಡಿದ್ದೀನಿ. ಇಷ್ಟು ವಸ್ತುಗಳನ್ನು ನೀವು ಕಳಸದಲ್ಲಿ ಹಾಕಿ ಒಂದು ಹೂವನ್ನು ಕಳಸದಲ್ಲಿ ಹಾಕಿ ನೀವು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ಇವೆಲ್ಲ ವಸ್ತುಗಳನ್ನು ನೀವು ಕಳಸದಲ್ಲಿ ಹಾಕಿದ್ದಾದಮೇಲೆ ಕಳಸದ ಮೇಲೆ ನೀವು ಕೈ ಇಟ್ಕೊಂಡು ಗಂಗೆ ಮಾತೆಯನ್ನು ಮೊದಲು ಪೂಜೆ ಮಾಡಿ ನಂತರ ನಾವು ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ನೀವು ಗಂಗೆ ಮಾತೆ ಅಂದರೆ ಕಳಸದ ಚೆಂಬಿನ ಮೇಲೆ ಕೈ ಇಟ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ಹೇಳಿ ನೀವು ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇನ್ನು 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಇಡಬೇಕಾಗತ್ತೆ. ಆದಷ್ಟು ವರಮಹಾಲಕ್ಷ್ಮಿ ಹಬ್ಬದ ದಿನ ವೀಳ್ಯದೆಲೆಯನ್ನು ಜಾಸ್ತಿ ಹಿಡಿದು, ಹಾಗಾಗಿ 5 ವೀಳ್ಯದೆಲೆಯನ್ನು ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ಇಡಬೇಕಾಗತ್ತೆ. ಇನ್ನು ಅದರ ಮೇಲೆ ತೆಂಗಿನಕಾಯಿ ಚೆನ್ನಾಗಿರುವಂಥ ಬಲ್ತಿರುವಂಥ ತೆಂಗಿನಕಾಯಿನ ಇಡಬೇಕಾಗತ್ತೆ. ಇನ್ನು ಮುಖಪದ್ಮವನ್ನು ಇಡೋರು ಕೂಡ ಮುಖಪದ್ಮವನ್ನು ಕೂಡ ಇಡ್ತಾರೆ. ಇದನ್ನೆಲ್ಲ ನೀವು ಅಂದರೆ ಕಳಸ ಸ್ಥಾಪನೆಗೆ ಎಲ್ಲ ಪೂರ್ತಿಯಾಗಿ ರಂಗೋಲಿಯನ್ನು ಹಾಕಿ ಕೂಡ ರೆಡಿ ಮಾಡಿ ಇಟ್ಕೊಬೋದು, ಅಥವಾ ಹಾಗೇನು ಎಲ್ಲವನ್ನು ರೆಡಿ ಮಾಡಿಟ್ಕೊಂಡು ಒಬ್ಬೊಬ್ಬರು ಸೀರೆ ಉಡ್ಸೋರು ಇರ್ತಾರೆ, ಹಾಗಾಗಿ ಬೆಳಗ್ಗೆ ಸೀರೆ ಉಡ್ಸೋಕ್ಕಾಗಲ್ಲ ಅನ್ನೋರು ರಾತ್ರಿನೇ ಪೂರ್ತಿಯಾಗಿ ರೆಡಿ ಮಾಡಿರ್ತಾರೆ. ಇನ್ನೇನು ಬೆಳಗ್ಗೆ ಅಷ್ಟೇ ನಾವು ಕಳಸದಲ್ಲಿ ಈ ವಸ್ತುಗಳನ್ನು ಹಾಕಿ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ರಾತ್ರಿನೇ ಪೂರ್ತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿರಿ. ಇನ್ನು ಬೆಳಗ್ಗೆ ಅಷ್ಟೇ ಈ ವಸ್ತುಗಳನ್ನೆಲ್ಲ ಸೈಡ್ಗೆ ಇಟ್ಕೊಂಡಿರಿ. ಅಕಸ್ಮಾತು ನೀವೇನಾದರೂ ಈ ವಸ್ತುಗಳನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ರೆ ಬೆಳಗ್ಗೆ ನೀವು ಕಳಸ ಸ್ಥಾಪನೆಗೆ ತುಂಬಾ ಈಸಿ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇನ್ನು ಕಳಸ ಸ್ಥಾಪನೆಯನ್ನು ಮಾಡಿ ವಿಸರ್ಜನೆ ಮಾಡುವ ಸಮಯದಲ್ಲಿ ಆ ವೀಳ್ಯದೆಲೆಯನ್ನು ಏನು ಮಾಡಬೇಕು, ಕಳಸದಲ್ಲಿರುವಂಥ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದಾದರೆ, ಕಳಸ ವಿಸರ್ಜನೆಯ ನಂತರ ಕಳಸದಲ್ಲಿರುವಂಥ ನೀರನ್ನು ನೀವು ಮನೆಯೆಲ್ಲ ಪೂರ್ತಿಯಾಗಿ ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಎಲ್ಲೂ ಬಿಡಬಾರ್ದು. ಅಂದರೆ ನಿಮ್ಮ ಮನೆ ಬೆಡ್ರೂಮ್ಸ್ ಎಷ್ಟಿದೆ, ಎಲ್ಲ ಬೆಡ್ರೂಮ್, ಹಾಲು, ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಕಡೆಯೂ ನೀವು ಪ್ರೋಕ್ಷಣೆಯನ್ನು ಮಾಡಬೇಕು. ಹಾಗೆಯೇ ಸ್ವಲ್ಪ ನಾವು ತೀರ್ಥವಾಗಿ ಕೂಡ ಆ ನೀರನ್ನು ತೊಗೊಬೇಕು. ಹಾಗೆ ಇನ್ನೂ ಸ್ವಲ್ಪ ಉಳಿದಿತ್ತು ಅಂದರೆ ಗಿಡಗಳಿಗೂ ಕೂಡ ಹಾಕ್ಬೋದು ಸ್ನೇಹಿತರೆ. ಇನ್ನು ವೀಳ್ಯದೆಲೆಯನ್ನು ಏನು ಮಾಡಬೇಕು ಅನ್ನೋದಾದರೆ, ವೀಳ್ಯದೆಲೆ ನೀವು ಮನೇಲಿ ಯಾರಾದರೂ ಹಿರೀಕರು ಇರ್ತಾರಲ್ಲ, ಅವರು ವೀಳ್ಯದೆಲೆಯನ್ನು ತಿನ್ಬೋದು. ಅಂತಂದರೆ ಅವರು ಎಲೆ ಅಡಿಕೆ ಹಾಕ್ಕೊತಾರಲ್ಲ, ಅವರು ತಾಂಬೂಲ ಹಾಕೊಳ್ಳೋರಾದರೆ ಅದನ್ನು ಅವ್ರು ತಿಂತಾರೆ. ಅಕಸ್ಮಾತ್ ನಮ್ಮ ಮನೇಲಿ ಯಾರು ತಾಂಬೂಲ ತಿನ್ನೋರಿಲ್ಲ, ವೀಳ್ಯದೆಲೆನ ಏನು ಮಾಡಬೇಕು ಅನ್ನೋರಾದರೆ ನಿಮ್ಮ ತುಳಸಿ ಗಿಡಕ್ಕೆ ವೀಳ್ಯದೆಲೆನ ಹಾಕಬೇಕು. ನೀವು ಅದ್ರ ಬಿಟ್ಟು ಯಾವುದೇ ಕಾರಣಕ್ಕೂ ಆಚೆ ಹಾಕೋದು, ತುಳಿಯೋ ದಾರಿಲಿ ಹಾಕೋದು ಈ ರೀತಿಯಾಗಿ ಮಾಡಬಾರ್ದು. ಅಕಸ್ಮಾತು ನಿಮಗೆ ನಿಮ್ಮ ಮನೇಲಿ ಯಾರೂ ಎಲೆ ತಿನ್ನೋರಿಲ್ಲ ಅಂತಂದರೆ ಯಾರಾದರೂ ಹಿರೀಕರು ಅಕ್ಕಪಕ್ಕದ ಮನೆಯವ್ರು ಇರ್ತಾರಲ್ಲ, ಅವರಿಗೂ ಕೂಡ ಕೊಡ್ಬೋದು. ಅವರು ಯಾರೂ ತಿನ್ನೋರಿಲ್ಲ ಅಂದರೆ ನೀವು ತುಳಸಿ ಗಿಡಕ್ಕೂ ಕೂಡ ಹಾಕ್ಬೋದು ಸ್ನೇಹಿತರೆ ವೀಳ್ಯದೆಲೆನ. ಯಾವುದೇ ಕಾರಣಕ್ಕೂ ಹೊರಗಡೆ ಬಿಸಾಕಕ್ಕೆ ಹೋಗ್ಬೇಡಿ. ಇನ್ನು ಹೂವನ್ನು ಅಷ್ಟೇ, ಹೂವು ಹಾಗೆಯೇ ಬಾಳೆಕಂದೆಲ್ಲ ಇಟ್ಟಿರ್ತೀರಲ್ಲ, ಅದನ್ನು ಕೂಡ ನೀವು ಎಲ್ಲೂ ಬಿಸಾಕದೆ ಯಾವುದಾದ್ರೂ ಗಿಡಗಳಿಗೆ ಹಾಕಬೇಕಾಗತ್ತೆ. ಇನ್ನು ಕಳಸಕ್ಕಿಟ್ಟಿರುವ ತೆಂಗಿನಕಾಯಿನ ಯಾವುದೇ ಕಾರಣಕ್ಕೂ ಖಾರ ಮಾಡೋಕ್ಕೆ ಹೋಗಬೇಡಿ. ಅಂತಂದರೆ ನಾನ್ ವೆಜ್ಗೆ ಯೂಸ್ ಮಾಡಬೇಡಿ. ಹಾಗೆಯೇ ಖಾರ ಏನಾದರೂ ಚಿತ್ರಾನ್ನ, ಪುಳಿಯೋಗರೆ ಈ ರೀತಿಯಲ್ಲಿ ಮಾಡ್ತಾರಲ್ಲ, ಅದಕ್ಕೆ ಉಪಯೋಗ್ಸೋಕೆ ಹೋಗಬಾರ್ದು. ಇದರಿಂದ ಯಾವಾಗಲೂ ಸಿಹಿಯನ್ನೇ ಮಾಡಿಕೊಂಡು ನಾವು ಮನೆ ಮಂದಿಯೆಲ್ಲ ಪ್ರಸಾದವಾಗಿ ಸ್ವೀಕಾರ ಮಾಡಬೇಕಾಗತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ತುಂಬ ಜನ ಒಡವೆಗಳನ್ನು ಹಾಕ್ತಾ ಇರ್ತೀರ. ಒಡವೆಗಳನ್ನು ನೀವು ಹಾಕ್ಕೊಂಡಿರ್ತೀರ. ಡೈರೆಕ್ಟಾಗಿ ಯಾವತ್ತೂ ಒಡವೆಗಳನ್ನು ಹಾಗೆ ಹಾಕಕ್ಕೆ ಹೋಗ್ಬೇಡಿ. ಇಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಲಕ್ಷ್ಮೀ ಪೂಜೆಗೆ ಅಂತಲೇ ನೀವು ಸಪ್ರೇಟಾಗಿ ಒಡವೆ ತೊಗೊಂಬಂದು ಇಟ್ಕೊಂಡಿರ್ಬೋದು. ಅಕಸ್ಮಾತು ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಒಡವೆ ಹಾಕ್ತೀನಿ ಅಂದರೆ ಅರಿಶಿನ ನೀರಿನಲ್ಲಿ ಶುದ್ಧೀಕರಣ ಮಾಡಿ ನೀವು ಒಡವೆಗಳನ್ನು ಹಾಕಬೇಕಾಗತ್ತೆ. ಇನ್ನು ಒಡವೆಗಳನ್ನು ನೀವು ವಿಸರ್ಜನೆ ನಂತರ ನೀವು ಆ ಒಡವೆಗಳನ್ನೆಲ್ಲ ತೆಗಿತೀರಲ್ಲ, ಒಂದು 5 ನಿಮಿಷಗಳ ಕಾಲ, ಒಂದು ಅರ್ಧ ಗಂಟೆ ಕಾಲ ನೀವು ಆ ಒಡವೆಗಳನ್ನೆಲ್ಲ ಪೂರ್ತಿಯಾಗಿ ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ನಂತರ ನೀವು ತೆಗೆದಿಡಬೇಕಾಗತ್ತೆ. ಇನ್ನು ಸೀರೆನೂ ಅಷ್ಟೇ, ಯಾವುದೇ ಕಾರಣಕ್ಕೂ ಬ್ಲೌಸ್ ಪೀಸನ್ನು ಕಟ್ ಮಾಡ್ಸೋಕೆ ಹೋಗ್ಬೇಡಿ. ಈಗ ಸೀರೆ ತೊಗೊಂಬಂದಿರ್ತೀರಲ್ಲ, ಆ ಸೀರೆಯನ್ನು ಹಾಗೇನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಉಡಿಸೋರು ಅಂತಂದರೆ ತುಂಬ ಜನ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆ ದೇವಿಗೆ ಸೀರೆಯನ್ನು ಉಡಿಸ್ತಾರೆ. ಇನ್ನು ಕೆಲವರು ಮುಂದೆ ಹಾಗೇನೆ ಇಟ್ಟಿರ್ತಾರೆ. ನೀವೇನಾದ್ರು ಉಡಿಸೋರಾಗಲಿ ಅಥವಾ ಸುಮ್ಮನೆ ಹಾಗೆ ತಟ್ಟೆಲಿ ಇಡೋರಾದರೂ ನೀವು ಯಾವುದೇ ಕಾರಣಕ್ಕೂ ಬ್ಲೌಸ್ ಪೀಸನ್ನು ಕಟ್ ಮಾಡಬಾರ್ದು. ಅದನ್ನು ಹಾಗೆ ಇಟ್ಟಿರ್ತೀರ. ಇನ್ನು ವಿಸರ್ಜನೆ ಆದ ನಂತರ ಆ ಸೀರೆಯನ್ನು ನೀವು ಮೊದಲು ಉಡ್ಕೊಬೇಕು. ನೀವು ಮೊದಲು ಉಡ್ಕೊಂಡು ಅಂದರೆ ಒಂದು 5 ನಿಮಿಷ ನೀವು ಉಡ್ಕೊಂಡು ನಂತರ ಅದನ್ನು ತೆಗೆದಿಡ್ಬೋದು. ಇನ್ನು ಆ ಸೀರೆಯನ್ನು ಯಾರಿಗೆಲ್ಲ ಕೊಡ್ಬೋದು ಅನ್ನೋದಾದರೆ ಮನೆಯಲ್ಲಿ ಹೆಣ್ಣು ಮಕ್ಳು ಇರ್ತಾರಲ್ಲ, ಹೆಣ್ಣು ಮಕ್ಕಳಿಗೆ ಆ ಸೀರೆಯನ್ನು ಕೊಡ್ಬೋದು. ಯಾವುದೇ ಕಾರಣಕ್ಕೂ ಬೇರೆಯವರು ನಿಮ್ಮ ಮನೆಯವ್ರನ್ನ ಬಿಟ್ಟು ಬೇರೆ ಯಾರಿಗೂ ಕೊಡಬಾರ್ದು. ನಿಮ್ಮ ಮನೆ ಸೊಸೆಯಂದಿರಿಗೆ ಕೊಡಿ, ಅವರೂ ಕೂಡ ಮಹಾಲಕ್ಷ್ಮಿ, ನಿಮ್ಮ ಮನೆಯ ಲಕ್ಷ್ಮಿ ಇದ್ದಂತೆ. ಅದಕ್ಕೋಸ್ಕರ ಅತ್ತೆದಿರು ಹುಡ್ಕೊಬೋದು, ಸೊಸೆದಿರು ಹುಡ್ಕೊಬೋದು, ಹೆಣ್ಣು ಮಕ್ಕಳು ಹುಡ್ಕೊಬೋದು. ನಿಮ್ಮನೆಯವರೇ ಆಗಿರಬೇಕು. ಅದನ್ನು ಬಿಟ್ಟು ಬೇರೆ ಯಾರೋ ನಿಮ್ಮ ದೂರದ ರಿಲೇಷನ್ ಆಗಲಿ ಅಥವಾ ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ನೀವು ವರಮಹಾಲಕ್ಷ್ಮಿಗೆ ಇಟ್ಟಂಥ ಸೀರೆಯನ್ನು ಕೊಡಬಾರ್ದು. ಹಬ್ಬಕ್ಕೆ ಎಷ್ಟು ಥರದ ಹಣ್ಣನ್ನು ಇಡಬೇಕು ಅನ್ನೋದಾದರೆ 3 ಥರದ ಹಣ್ಣು, 5 ಥರದ ಹಣ್ಣು ಅಥವಾ 9 ಥರದ ಹಣ್ಣನ್ನು ನೀವು ಇಡಬೇಕಾಗತ್ತೆ. ಇನ್ನು ಹಬ್ಬಕ್ಕಿಂತ ಮೊದಲೇ ನೀವು ಹಿಂದಿನ ದಿನವೇ ಪೂರ್ತಿಯಾಗಿ ರೆಡಿ ಮಾಡ್ಕೊಂಡಿರಿ. ಹಬ್ಬದ ದಿನ ರೆಡಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹಿಂದಿನ ದಿನ ತಟ್ಟೆಗಳಿಗೆಲ್ಲವನ್ನು ಹಣ್ಣು ಹಾಕ್ಬೋದು, ಅಕ್ಷತೆ ಹಾಕ್ಬೋದು, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಂದರೆ ತಾಂಬೂಲ ಕೊಡ್ತೀರಲ್ಲ ಅವರಿಗೆ ವೀಳ್ಯದೆಲೆ, ಹಾಗೆಯೇ ಅವ್ರಿಗೆ ಏನಾದರೂ ಬ್ಲೌಸ್ ಪೀಸ್ ಕೊಡೋದಾದರೆ ಅಥವಾ ತೆಂಗಿನಕಾಯಿ ಕೊಡೋರಿದ್ರೆ ಎಲ್ಲವನ್ನು ನೀವು ಮೊದಲೇ ರೆಡಿ ಮಾಡಿಟ್ಕೊಂಡಿದ್ರೆ ಹಬ್ಬದ ದಿನ ನಿಮಗೆ ಈಸಿ ಆಗುತ್ತೆ. ಆಗ ನೀವು ಹಬ್ಬದ ದಿನ ಮಹಾಲಕ್ಷ್ಮಿ 5 ಥರದ ಪ್ರಸಾದವನ್ನು ಇಡಬೇಕಾಗತ್ತೆ. ಮಹಾಲಕ್ಷ್ಮಿಗೆ ತಂಬಿಟ್ಟಿನ ಆರತಿ ಅಂದರೆ ಅಕ್ಕಿ ಹಿಟ್ಟಿನಿಂದ ಮಾಡಿದ ಆರತಿಯನ್ನು ಮಾಡೋದಾಗಲಿ, ಬೆಲ್ಲದ ಅಚ್ಚಿನ ಆರತಿಯನ್ನು ಮಾಡ್ಬೋದು, ಏಲಕ್ಕಿಯನ್ನು ನೆನೆಸಿಟ್ಟು ಅದಕ್ಕೆ ಆಹಾರವನ್ನು ಮಾಡಿ ನೀವು ಮಹಾಲಕ್ಷ್ಮಿಗೆ ಹಾಕಬೇಕಾಗತ್ತೆ. ಇನ್ನು ಈ ದಿನ ಒಂದಾದರೂ ಕಮಲದ ಹೂವನ್ನು ನೀವು ಅರ್ಪಣೆ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಇನ್ನೂ ಕೆಲವರು ಇರೋ ಒಡವೆನೆಲ್ಲ ಹಾಕಿ ಅವರು ಮಾತ್ರ ಏನೂ ಒಡವೆ ಹಾಕ್ಕೊಂಡಿರಲ್ಲ. ನೀವು ಪೂಜೆ ಮಾಡಬೇಕಂದ್ರೆ ಮೊದಲು ನೀವು ಒಡವೆಯನ್ನು ಹಾಕ್ಕೊಂಡಿರ್ಬೇಕು. ಮಹಾಲಕ್ಷ್ಮಿ ನೀನು ಯಾವ ರೀತಿಯಾಗಿ ಪೂಜೆ ಮಾಡ್ತೀಯಾ ಅದೇ ರೀತಿಯಾಗಿ ಇರು ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಮೊದಲು ನೀವು ಒಡವೆಗಳನ್ನು ಹಾಕ್ಕೊಂಡಿರ್ಬೇಕು. ಕೆಲವ್ರು ಇರ್ತಾರೆ ಇರೋ ಬರೋ ಒಡವೆನೆಲ್ಲ ಲಕ್ಷ್ಮಿಗೆ ಹಾಕ್ಬಿಟ್ಟು ಅವರು ಬರೀ ಕತ್ತಲ್ಲಿ ಪೂಜೆಯನ್ನು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮಾಡಬೇಡಿ. ನೀವು ಮೊದಲು ಅಲಂಕಾರವನ್ನು ಮಾಡ್ಕೊಳ್ಳಿ. ನೀವು ಚೆನ್ನಾಗಿ ರೆಡಿಯಾಗಿ ಫಸ್ಟು ಕೈ ತುಂಬ ಬಳೆಗಳನ್ನು ಹಾಕ್ಕೊಂಡು, ಒಡವೆಗಳನ್ನು ಹಾಕ್ಕೊಂಡು, ಒಳ್ಳೆ ರೇಷ್ಮೆ ಸೀರೆಯನ್ನು ಉಡ್ಕೊಂಡು, ತಲೆ ಬಾಚ್ಕೊಂಡು, ನೀವು ಅರಿಶಿನ ಕುಂಕುಮ ಹೂವನ್ನು ಮುಡ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ಸಂತೋಷವಾಗಿ ಖುಷಿಯಿಂದ ಪೂಜೆ ಮಾಡ್ತೀರೋ ವರ್ಷ ಪೂರ್ತಿ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದು ನಿಮ್ಮ ಮನೆಯಲ್ಲಿ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತಾಳೆ. ನೀವು ಯಾವ ರೀತಿಯಾಗಿ ಎಷ್ಟು ಒಳ್ಳೆ ಶುದ್ಧ ಮನಸ್ಸಿನಿಂದ ನೀವು ಪೂಜೆ ಮಾಡ್ತೀರಾ ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲೂ ಕೂಡ ಹಾಗೇ ಇರುತ್ತೆ. ಹಾಗಾಗಿ ನೀವು ಮೊದಲು ನೀವು ಫಸ್ಟು ರೆಡಿ ಆಗಿ ನೀವು ಒಡವೆಗಳನ್ನೆಲ್ಲ ಹಾಕ್ಕೊಂಡು ಒಳ್ಳೆ ರೇಷ್ಮೆ ಸೀರೆಯನ್ನು ಉಡ್ಕೊಂಡು ಸಂತೋಷವಾಗಿ ನೀವು ಪೂಜೆ ಮಾಡಿ. ಆದಷ್ಟು ವರಮಹಾಲಕ್ಷ್ಮಿ ಹಬ್ಬವನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನನಗೆ ಎಷ್ಟು ವಿಷಯ ಗೊತ್ತಿದೆಯೋ ಅಷ್ಟು ವಿಷಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನಾನು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ನೂ ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.